AVATHARA PURUSHA LEELAMRUTHA 4. Chandrashekhara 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 ಪಾಹಿಮಾಂ, ಚಂದ್ರಶೇಖರ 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 ರಕ್ಷಮಾಂ. ಚಂದ್ರಶೇಖರ ಭಾರತೀ ಸ್ವಾಮಿಗಳಲ್ಲಿ ಅತ್ಯಂತ ಭಕ್ತಿಯನ್ನು ಹೊಂದಿದ್ದ ಶಿಷ್ಯರೊಬ್ಬರು ಬಹಳ ದಿನಗಳಿಂದ ಶೃಂಗೇರಿಗೆ ಹೋಗಬೇಕೆಂದು ಅಪೇಕ್ಷಿಸಿದ್ದರು. ಗುರುದೇವರಿಂದ ಉಪದೇಶ ಪಡೆಯಬೇಕೆಂದು ಆಶಿಸಿದ್ದರು. ಒಮ್ಮೆ ಶೃಂಗೇರಿಗೆ ಹೋಗುವ ಅವಕಾಶವೂ ಬಂತು. ಅದರಿಂದ ಆತ ಸಂತೋಷದಿಂದಲೂ ಉತ್ಸಾಹದಿಂದಲೂ ಶೃಂಗೇರಿಗೆ ಬಂದರು. ಶ್ರೀ ಶಾರದಾಂಬಾ ದೇವಿಯ ದರ್ಶನ ಮಾಡಿ ಆ ರಾತ್ರಿ ಮಠದ ವಸತಿ ಮಂದಿರದಲ್ಲಿ ತಂಗಿದರು. ಪ್ರಯಾಣದ ಆಯಾಸದಿಂದ ಬಹುಬೇಗ ನಿದ್ದೆ ಬಂದಿತು. ಶರೀರ ಪೂರ್ಣ ವಿಶ್ರಾಂತಿ ಸುಖವನ್ನು ಅನುಭವಿಸುತ್ತಿತ್ತು. ಮನಸ್ಸೆಲ್ಲ ಮಾರನೆಯ ದಿನ ಗುರುಗಳ ದರ್ಶನ ಪಡೆದು ಅವರಿಂದ ಉಪದೇಶವನ್ನು ಪಡೆಯಬೇಕೆನ್ನುವುದರ ಬಗ್ಗೆ ಆಲೋಚಿಸುತ್ತಿತ್ತು. ಬೆಳಗ್ಗಿನ ಜಾವದಲ್ಲಿ ಆತನಿಗೊಂದು ಸ್ವಪ್ನ. ಸ್ನಾನ ಆಹ್ನಿಕಗಳನ್ನು ತೀರಿಸಿಕೊಂಡು ಹೊರಡಲಿದ್ದ ಆತನಿಗೆ ಗುರುದೇವರೇ ಸ್ವತಃ ಬಂದು ಹತ್ತಿರ ಕುಳಿತು ಬಾಗಿ ಕಿವಿಯಲ್ಲಿ ಮಂತ್ರೋಪದೇಶ ಮಾಡಿದ್ದಾರೆ. ತಕ್ಷಣವೇ ಆತನಿಗೆ ಎಚ್ಚರವಾಯಿತು. ಆಶ್ಚರ್ಯವೇನೆಂದರೆ ಗುರುದೇವರಿತ್ತ ಮಂತ್ರ ಆತನ ನಾಲಿಗೆಯಲ್ಲಿ ನಲಿಯುತ್ತಿತ್ತು. ಭಕ್ತಿಯಿಂದ ಪುಳಕಿತನಾದ ಆತ ಸ್ನಾನಾದಿಗಳನ್ನು ಮುಗಿಸಿ ಶ್ರೀ ಶಾರದಾ ದರ್ಶನ ಮಾಡಿ ನರಸಿಂಹವನಕ್ಕೆ ಹೊರಟರು. ಗುರುಗಳ ದರ್ಶನ ಪಡೆದು ಸಾಷ್ಟಾಂಗವೆರಗಿದರು. ತಾನು ಬಂದ ಉದ್ದೇಶವನ್ನು ವಿವರಿಸುವಷ್ಟರಲ್ಲಿಯೇ ಗುರುದೇವರೇ ಹಸನ್ಮುಖದಿಂದ, ಆಗಲೇ ಆಯಿತಲ್ಲ, ಅದೇ ಉಪದೇಶವನ್ನು ಭಕ್ತಿಯಿಂದ ಜಪಿಸಿಕೊಂಡು ಹೋಗಿರಿ, ನಿಮಗೆ ಮಂಗಳವಾಗುತ್ತದೆ ಎಂದು ನುಡಿದರು. ಆತ ಅತ್ಯಂತ ಪುಲಕೋತ್ಕರ್ಷದಿಂದ ಉಕ್ಕಿ ಬಂದ ಹರ್ಷದಿಂದ ಕಂಠನಾಳವು ಬಿಗಿಯುತ್ತಿರಲು ಅಪ್ಪಣೆ ಮಹಾಸ್ವಾಮಿ ಎಂದು ಬಲು ಕಷ್ಟದಿಂದ ನುಡಿದು ಫಲ ಮಂತ್ರಾಕ್ಷತೆಯನ್ನು ಪಡೆದು ಹಿಂತಿರುಗಿದರು. ಶ್ರೀ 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 ಚಂದ್ರಶೇಖರ ಭಾರತಿ ಪರಮಹಂಸ ದೇವತಾಭ್ಯೋ ನಮಃ.